ಅಂತ ಅನ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಜಿತ್ ತೀರ್ಥಹಳ್ಳಿ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಶಕ್ತಿಗೆ ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಮತ್ತೆ ಇಲ್ಲಿರೋ ಎಲ್ಲ ಬ್ಯಾಚುಲರ್ಸ್ಗೆ ನಮಸ್ಕಾರ. ಯಾಕಂದ್ರೆ ನಿಮಗೆ ಡೆಡಿಕೇಟ್ ಈ ಸಾಂಗು. ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಬ್ಯಾಚುಲರ್ಸು ಎಲ್ಲ ಸ್ವಲ್ಪ ಸೇಲ್ ಆಗಿದ್ದಾರೆ ಅಂತ ಕಾಣುತ್ತೆ. It's okay. Anyway, ಈ ಸಾಂಗು ಹೆಂಗೆ ಅಂದ್ರೆ, ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಸಿನಿಮಾ ಇದು. ಆದ್ರೂ ಕೂಡ ಮೂರು ಜನರ ಜೀವನ ಹೇಗಿರುತ್ತೆ ಅನ್ನೋದು ಥೀಮ್ ಸ್ಟೇಟ್ ಮಾಡೋದಕ್ಕೆ ಬೇಕಾಗಿರುವಂತ ಒಂದು ಸೆಗ್ಮೆಂಟು. ಸೀನ್ಗಳಲ್ಲಿ ಹೇಳೋದನ್ನ ಒಂದು ಸಾಂಗಲ್ಲಿ ಹೇಳ್ಕೊಂಡ್ರೆ ಆ ಮೂರು ಜನರದ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹುಟ್ಟಿರೋ ಸಾಂಗು ಇದು. ಹೇಗೆ ಅಂದ್ರೆ, ಟ್ಯೂನಿಗೆ ಬರ್ದಿದ್ದು ಸಾಂಗ್ ಅಲ್ಲ, ಲಿರಿಕ್ಸ್ ಬರ್ದ ಮೇಲೆ ಟ್ಯೂನ್ ಮಾಡಿದ್ದು ಸರ್ ಇದು. ಲಿರಿಕ್ಸ್ನ ಫಸ್ಟ್ ಬರ್ದ್ಬಿಡ್ತೀನಿ ನಾನು, ಆಮೇಲೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಕುತ್ಕೊಂಡು ಇದು ಹಿಂಗೆ ಆಗಬೇಕು ಅಂತ ಡಿಸ್ಕಷನ್ ಮಾಡುವಾಗ ನಾವಿಬ್ರು ಫ್ರೆಂಡ್ಸ್ ಆಗ್ಬಿಡ್ತೀವಿ ಫಸ್ಟು. ಆ ಕಾರಣಕ್ಕೆ ಸಾಂಗ್ ಅದ್ಭುತವಾಗಿ ಬರುತ್ತೆ. ಮೇಜರ್ಲಿ ಸಾಂಗ್ ಚೆನ್ನಾಗಾದ್ಮೇಲೆ ಅನ್ಸುತ್ತೆ, ಈಗ ಈ ಸಾಂಗ್ನ ರಿಲೀಸ್ ಮಾಡ್ಬೇಕಲ್ಲ ಹೇಗೆ ಅಂತ ಅಂದಾಗ ಒಂದು ಐಡಿಯಾ ಬರುತ್ತೆ ಸುಮ್ಮನೆ. ಅಂದ್ರೆ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ ಬ್ಯಾಚುಲರ್ಸ್ ಇರ್ತಾರಲ್ಲ, ಅವ್ರ ಹತ್ರನೇ ರಿಲೀಸ್ ಮಾಡಿಸಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ. ಆವಾಗ ಇವರೆಲ್ಲ ಸಿಗ್ತಾರೆ, ನಮಗೆ ದೊಡ್ಡ ಸ್ಟ್ರೆಂತ್ ಆಗಿ ಸಿಗ್ತಾರೆ. ಇನ್ಫ್ಯಾಕ್ಟ್ ಎಲ್ಲರೂ ಬಂದು ಈ ಸಾಂಗ್ನ ನೋಡಿ ಎರಡೆರಡು ಸಲ ನೋಡಿ ಅದನ್ನ ಕಮೆಂಟ್ ಮಾಡಿದ್ದಾರೆ, ಅದನ್ನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಹೊಗಳಿದ್ದಾರೆ. ಅದು ತುಂಬಾ ದೊಡ್ಡ ಖುಷಿ. ಮೇಜರ್ಲಿ ಬ್ಯಾಚುಲರ್ಸ್ ಅಂತಂದ್ರೆ ಈಗ ಬೆಂಗಳೂರು ಒಂದು 70% ತುಂಬಿಕೊಂಡಿರೋದು ಎಲ್ಲ ಬ್ಯಾಚುಲರ್ಸ್ ಇಂದ. ಬೆಂಗಳೂರು ಮೂಲ ಬೆಂಗಳೂರು ಎಲ್ಲ ಊರಿಂದ ಹಳ್ಳಿಯಿಂದ ಬಂದು ಇಲ್ಲಿದ್ದು ಕೆಲಸ ಮಾಡಿಕೊಂಡು ಆ ಬ್ಯಾಚುಲರ್ ಲೈಫನ್ನ ದಾಟ್ಕೊಂಡು ಹೋದ್ಮೇಲೆನೆ ಬೆಂಗಳೂರು ಅಂದ್ರೆ ಎಲ್ಲರದ್ದು ನಾವು ಬೆಂಗಳೂರವರು ಅಂತ ಆಗ್ತೀವಲ್ಲ. ಸೊ ಹಂಗೆ ನನ್ನ ಬ್ಯಾಚುಲರ್ಸ್, ನನ್ನ ಕೆಲವು ಫ್ರೆಂಡ್ಸು, ಚಿಪ್ರಿ ನನ್ನ ಮಕ್ಕಳು ಅಂಥವ್ರಿಂದ ಎಲ್ಲ ಈ ಸಾಂಗಿಗೆ ಬರೋ ಪ್ರತಿಯೊಂದು ಲೈನು ಅವರೇ ಇನ್ಸ್ಪಿರೇಷನು. ಅಂದ್ರೆ ನಮ್ಮ ಲೈಫಲ್ಲಿ ನಾವು ಹೇಗೆ ಬದುಕ್ತಾ ಇದ್ವಿ ಬೆಂಗಳೂರಿಗೆ ಬಂದಾಗ, ಅದೆಲ್ಲ ಕೂಡ ತುಂಬಾ ಇನ್ಸ್ಪಿರೇಷನ್ ಆಯ್ತು. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, DOP ಕೂಡ ಅವರೇ ಆಗಿರೋದ್ರಿಂದ ನಂಗೆ ಪ್ರತಿ ಒಂದು ಲೈನಿಗೂ ಪ್ರತಿ ಒಂದು ಪದಕ್ಕೂ ತೆಗಿಯಕ್ಕೆ ಅದು ತುಂಬಾ ಅನುಕೂಲ ಆಯ್ತು. ಅಂದ್ರೆ ಈಗ ಬಟ್ಟೆ ಕಟ್ಟಿದ ನಲ್ಲಿಯಲ್ಲಿ ನಿಂತು ಬರುವ ನೀರು ಅಂದ್ರೆ ಎಲ್ಲಾ ಬ್ಯಾಚುಲರ್ಸ್ ಮನೆಯದ್ದು ಹಣೆ ಬರೋದು, ಬಟ್ಟೆ ಕಟ್ಟಿದ ನಲ್ಲಿಲಿ ನಿಂತು ಬರ್ತಾ ಇರ್ತದು. ನಾನು ಫಸ್ಟಿಗೆ ಬಂದಾಗ ಹಂಗೆ ಇತ್ತು. ಪ್ರತಿ ಒಂದು ಲೈನಿಗೂ ಆ ಶಾರ್ಟ್ ವಿಜುವಲ್ಸ್ ತೆಗೆಯೋದಕ್ಕೆ ಅನುಕೂಲ ಆಯ್ತು. ಆ್ಯಂಡ್ ಸಾಂಗು ನಾವು ಆನಂದ್ ಆಡಿಯೋದಲ್ಲಿ ಈಗ 5 ಗಂಟೆಗೆ ಫುಲ್ ವಿಡಿಯೋ ಸಾಂಗ್ನೇ ಬಿಡ್ತಾ ಇದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಅಪಾಯವಿದೆ ಎಚ್ಚರಿಕೆ ಸಿನಿಮಾಗೆ ಹರಸಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ನನ್ನ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರೇ, ಎಲ್ಲ ಸ್ನೇಹಿತರೆ, ಮೊದಲನೇದಾಗಿ ಒಂದು ನಾನು ರೆಗ್ಯುಲರ್ ಇಟ್ಕೊಳ್ಳೋ ಥರ ಒಂದು ಥ್ಯಾಂಕಿಂಗ್ ಸೆಷನ್ನ ಮುಗಿಸ್ಬಿಡ್ತೀನಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕನ್ನಡ ಇಂಡಸ್ಟ್ರಿಯ ತುಂಬ ಒಂದು ಏನು ಪ್ರಾಮಿಸಿಂಗ್ ಸ್ಟಾರ್ಸ್ ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಬ್ಯಾಚುಲರ್ ಸಾಂಗ್ನ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ thank you ಹೇಳಕ್ ಇಷ್ಟಪಡ್ತೀನಿ. ಒಂದು ಹೊಸಬರ ಸಿನಿಮಾ ರಿಲೀಸ್ ಆದಾಗ ಇಂಥ ಒಂದು ಸಪೋರ್ಟ್ ಏನಿದೆ ನಮಗೆ, ಇಂಥ ಸಪೋರ್ಟು ಒಂದು ಸಣ್ಣ ತಂಡನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂತ ಒಂದು ದೊಡ್ಡ ಬೂಸ್ಟ್ ಎನರ್ಜಿಯನ್ನ ಕೊಡುತ್ತೆ.
ಈಗಾಗಲೇ ಸಿನಿಮಾ ಬಗ್ಗೆ ಆಗ್ಲಿ ಕಂಟೆಂಟ್ ಬಗ್ಗೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಕವರ್ ಮಾಡಿದೀವಿ. ಆಗ ಒಂದು ಮಾತು ಹೇಳಿದ್ದೆ, ಕಂಟೆಂಟ್ ರಿಲೀಸ್ ಆಗ್ಲಿ ಅದಾದ್ಮೇಲೆ ಇನ್ನೊಂದಷ್ಟು ಮಾತಾಡ್ತೀನಿ ಅಂತ. ಹಾಗೆ ಇವತ್ತು ಕಂಟೆಂಟ್ ಏನ್ ರಿಲೀಸ್ ಆಗಿದೆ, ಏನ್ ಬ್ಯಾಚುಲರ್ ಸಾಂಗ್ ನೀವು ನೋಡಿದೀರಾ, ಇದು ಮೊದಲನೇ ಒಂದು ನಾವು ಏನ್ ಹೇಳಕ್ ಹೊರಟಿದೀವಿ ಅಂದ್ರೆ, ಅಪಾಯವಿದೆ ಎಚ್ಚರಿಕೆ ಅಂದ ತಕ್ಷಣ ಟೈಟಲ್ ಕೇಳಿದ ತಕ್ಷಣ ಎಲ್ಲರೂ ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಒಂದು ಡಾರ್ಕ್ ಹಾರರ್ ಸಬ್ಜೆಕ್ಟ್ ಅನ್ನುವಂಥದ್ದು ಮೇಲ್ಮಟ್ಟಕ್ಕೆ ಕಾಣುವಂಥದ್ದು. ಸೊ ಏನ್ ನಮ್ಮ ಮೊದಲನೇ ಮೋಷನ್ ಪೋಸ್ಟರ್ ರಿಲೀಸ್ ಆಯ್ತು, ಅದು ಕೂಡ ನೋಡಿದ ತಕ್ಷಣ ಓಕೆ ಇದು ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಡಾರ್ಕ್ ಸಬ್ಜೆಕ್ಟ್ ಅನ್ಸುತ್ತೆ. ಬಟ್ ಅದಕ್ಕೆ ಈ ಬ್ಯಾಚುಲರ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ ಏನೋ ಕಾಂಟ್ರಾಸ್ಟ್ ಇದೆ ಅನ್ನುವಂಥದ್ದು. ಈಗ ಮುಂದಿನ ನಮ್ಮ ಏನು ಲವ್ ಸಾಂಗ್ ಆಗ್ಲಿ ಇನ್ನೊಂದು ಬರ್ತಾ ಇದೆ, ಇನ್ನೊಂದಷ್ಟು ಕಂಟೆಂಟ್ಗಳಲ್ಲಿ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಒಂದು fun filled package, complete family entertainer, ಜೊತೆಗೆ ಎಲ್ಲಾ ತರದ ಜಾನರ್ಸ್ ಅನ್ನ ಹೊಂದಿರುವಂತ ಒಂದು ಸಿನಿಮಾ. ಸೊ ಈ ಬ್ಯಾಚುಲರ್ ಸಾಂಗ್ ಅನ್ನ ನೀವೆಲ್ಲರೂ ನೋಡಿದೀರಾ, ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಈ ಸಾಂಗ್ ಕೂಡ ಶೂಟ್ ಮಾಡ್ಬೇಕಾದ್ರೆ ತುಂಬಷ್ಟು ಒಂದಷ್ಟು ಮೆಮೊರೀಸ್ ಯಾವಾಗ್ಲೂ ಇರ್ತಿತ್ತು ನಮ್ಮ ಕಾಲೇಜ್ ಡೇಸ್ ಅಲ್ಲಿ. ತುಂಬಾ ಟೈಮ್ ತಗೊಂಡು ಶೂಟ್ ಮಾಡಿದೀವಿ. ಮತ್ತೆ ನೀವು ಅಷ್ಟು ಶಾರ್ಟ್ಸ್ ನೋಡಿರ್ಬೋದು. ಈ ಶಾರ್ಟ್ಸ್ ಅಷ್ಟು ತಗೊಂಡಿರ್ಬೇಕಾದ್ರೆ ಒಂದು ಪ್ಲಾನಿಂಗ್ ಇತ್ತು. <clears throat> Director ಒಂದು ಪ್ಲಾನ್ ಮಾಡಿದ್ರು, ಇಷ್ಟೊಂದು ಇದೆಯಲ್ಲ ಮಗ, ಈ ಸೆಪರೇಟ್ ಶೂಟಿಂಗ್ ಇದಕ್ಕೋಸ್ಕರನೇ ಮಾಡೋದಕ್ಕಿಂತ ಯಾವಾಗ್ಲೂ ಅರ್ಲಿ ಮಾರ್ನಿಂಗು ಏನಾದ್ರೂ ಒಂದು ಫ್ರೆಶ್ ಆಗಿ ಏನಾದ್ರೂ ಶೂಟ್ ಮಾಡ್ಬೇಕು ಅಂತ ಒಂದು ಡೈರೆಕ್ಟರ್ ಒಂದು ಥಾಟ್ ಇತ್ತು. ಯಾವಾಗ್ಲೂ ನಮ್ಮ ಬ್ಯಾಚುಲರ್ ಸಾಂಗ್ ಮತ್ತೆ ನೆಕ್ಸ್ಟ್ ಏನ್ ಲವ್ ಸಾಂಗ್ ಬರ್ತಾ ಇದೆ, ಇದ್ರದ್ದು ಒಂದೊಂದು ಶಾರ್ಟ್ ಯಾವಾಗ್ಲೂ ಡೈಲಿ ಅರ್ಲಿ ಮಾರ್ನಿಂಗ್ ಒಂದು ತಗೊಳ್ಳೋ ಒಂದು ರೂಢಿ ಇತ್ತು. ಆ ಅರ್ಲಿ ಮಾರ್ನಿಂಗ್ ಜೋಶ್ ಆ ಸಾಂಗ್ ಅಲ್ಲಿ ಇರ್ಲಿ ಅನ್ನುವಂಥದ್ದು ಅದು ಕಾಣ್ತಾ ಇದೆ. ಅಂಡ್ ನಿಮ್ಗೂ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ದಯವಿಟ್ಟು ಎಲ್ಲರೂ ಕೂಡ ಒಂದಷ್ಟು ಪ್ರಚಾರ ಮಾಡಿ, ಇದನ್ನ ಆದಷ್ಟು ಶೇರ್ ಮಾಡಿ, ಎಲ್ಲ ಕಡೆ ತಲುಪಿಸಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕಳಕಳಿಯಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ thank you, thank you very much.
Thank you. Radha ಅವರು.
ಸಿನಿಮಾದ ಬಗ್ಗೆ, ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೀನಿ. ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾ ಕಂಪೋಸಿಷನ್ಗೆ ಬಂದಾಗ ಫಸ್ಟ್ ಈ ಸಾಂಗ್ ಕಂಪೋಸ್ ಮಾಡಿದ್ದು. ಯೂಶ್ವಲಿ ನಾವು ಲಿರಿಕ್ಸ್ಗೆ ಟ್ಯೂನ್ ಮಾಡೋದು ಕಮ್ಮಿ, ಟ್ಯೂನ್ಗೆ ಲಿರಿಕ್ಸ್ ಬರಿತೀವಿ. ಬಟ್ ಇವರು ಫಸ್ಟೇ ಲಿರಿಕ್ಸ್ ರೆಡಿ ಮಾಡ್ಕೊಂಡು ಬಂದಿದ್ರು. ಹಾಗೆ ನಾವು ಕಂಪೋಸ್ ಮಾಡ್ತಾ ಮಾಡ್ತಾ ಫನ್ ಮಾಡ್ತಾನೆ ಕಂಪೋಸ್ ಮಾಡಿದ್ವಿ. ಆಮೇಲೆ ಈ ಸಾಂಗಿಂದ ನನಗೊಬ್ಬರ ಒಳ್ಳೆ ಲಿರಿಕ್ಸಿಸ್ಟ್ ಸಿಕ್ದ. ಯಾಕಂದರೆ ನಂದು ರೀಸೆಂಟ್ಲಿ ನಾನೊಂದು ಅನಂತ್ ವರ್ಸಸ್ ನುಸ್ರತ್ ಸಿನಿಮಾ ಆದಮೇಲೆ ಒಂದು 2 ವರ್ಷದಿಂದ ಸೀರಿಯಲ್ಗಳಿಗೆ ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಜೊತೆ ಜೊತೆಯಲ್ಲಿ ಸಾಂಗ್ ಹಿಟ್ಟಾದ್ಮೇಲೆ ಒಂದಿಷ್ಟು ಸೀರಿಯಲ್ ಮಾಡಿದ್ರಲ್ಲಿ ಇವರೇ ನನಗೆ ಆ ಸೀರಿಯಲ್ಗಳಿಗೆ ಲಿರಿಕ್ಸ್ ಬರ್ದಿರೋದು, ಅಭಿಜಿತ್ ಸರ್ ಅವರು ಒಳ್ಳೆ ಲಿರಿಕ್ಸಿಸ್ಟು. ಆಮೇಲೆ ಇದರಲ್ಲಿ ಇನ್ನೊಂದು ಸಾಂಗ್ ಇದೆ, ಲವ್ ಸಾಂಗ್ ಇದೆ, ಅದಕ್ಕೂ ತುಂಬ ಒಳ್ಳೆ ಸಾಹಿತ್ಯ ಬರೆದಿದ್ದಾರೆ. ಆಮೇಲೆ ಎಲ್ಲ ಬ್ಯಾಚುಲರ್ಸ್ ಈ ಸಾಂಗ್ ರಿಲೀಸ್ ಮಾಡಿದ್ದು ತುಂಬ ಖುಷಿ ಆಯಿತು. Thank you.
Thank you, thank you. ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಔಟ್ಪುಟ್ ಏನು ಬಂದಿದೆ ಅಂತ ನಾನು ಇವತ್ತೇ ನೋಡಿದ್ದು, ಇದಕ್ಕೆ ಮುಂಚೆ ಜಸ್ಟ್ ರಫ್ ಕಟ್ಸ್ ಅಷ್ಟೇ ನೋಡಿದ್ದೆ. ತುಂಬ ಖುಷಿ ಆಯಿತು. ತಮ್ಮೆಲ್ರಿಗೂ ಕೂಡ ಇದು ಒಂದು ಖುಷಿನ ತಂದಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಂಜೆ 5 ಗಂಟೆಗೆ ಈ ಒಂದು ಸಾಂಗ್ ರಿಲೀಸ್ ಆಗ್ತದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಾಂಗ್ನ ಆದಷ್ಟು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much.
ಧನ್ಯವಾದಗಳು ಅಶ್ವಿನ್ ಸರ್. ಬ್ಯಾಚುಲರ್ ಲೈಫ್ ಬಗ್ಗೆ ಏನಾದ್ರು ಹೇಳಕ್ಕಿದೆಯಾ ಸರ್?
ಈ ಎಲ್ಲರಿಗೂ ನಮಸ್ಕಾರ, ಪತ್ರಕರ್ತ ಮಿತ್ರರಿಗೆ, ಫ್ರೆಂಡ್ಸ್ಗೆ, ಡೈರೆಕ್ಟರ್ ಸರ್, ಪ್ರೊಡಕ್ಷನ್ ಹೌಸ್ ಎಲ್ಲರಿಗೂ. ಇದು ನನಗೆ ಔಟ್ ಆಫ್ ಸಿಲೆಬಸ್ಸು. ನಾನು ಮದುವೆ ಆಗಿ 10 ವರ್ಷ ಆಯಿತು. ಸ್ಟಿಲ್ ನಾವು ನವೀನ್ ಶಂಕರ್ ಬ್ರದರ್ ಹೇಳ್ದಂಗೆ, ಅವ್ರು ವಿಜಯನಗರ ಆದರೆ ನಮ್ದು ಗಿರಿನಗರದಲ್ಲಿ ಇದೇ ಕತೆ. 3 ಜನ ಕೊಟ್ಟು 7 ಜನ ಇದ್ವಿ, ಸಿಗಾಕೊಂಡು ಎಲ್ಲ ಆಗಿತ್ತು. ಯಾಕೆಂದ್ರೆ ಅವ್ರಿಗೆ ನೀರು ಖಾಲಿ ಆದಾಗ ಗೊತ್ತಾಯ್ತು, ಈ 3 ಜನ ಯಾಕೆ ಇಷ್ಟೊಂದು ಖರ್ಚು ಮಾಡ್ತಾರೆ ಅಂತ. ಸೊ ಅಲ್ಲಿ ಕದ್ದು 4 ಜನ ಬರೋರು. ಸಾಂಗ್ಸ್ ತುಂಬ ಚೆನ್ನಾಗಿದೆ. ಆ ಜೀವನ ಮಜಾನೇ ಬೇರೆ, ಬಟ್ ಈಗ ಹಂಗೆ ಮಾಡೋಕ್ಕಾಗಲ್ಲ. ಬಟ್ ಗೋಲ್ಡನ್ ಟೈಮ್ ಅದು, ಚೆನ್ನಾಗಿ ತೋರಿಸ್ಯಾರ ಸರ್. ನಮ್ಮ ನೋವು ಒಂಥರ ಈ ಸಮ್ಮಿಶ್ರ ಸರ್ಕಾರದ ಥರ ಒಂದೊಂದು ಯಾವತ್ತು ಬೀಳುತ್ತೆ ಅಂತ ಗೊತ್ತಾಗ್ತಿರಲ್ಲ, ಬೀಳುತ್ತೆ ಅಂತ ಮುಂದೋಗ್ತಾ ಇರುತ್ತೆ, ಏನೋ ಅಡ್ಜಸ್ಟ್ಮೆಂಟ್ ಅಲ್ಲಿ ನಡೀತದೆ.
ಜಾಸ್ತಿ ಹೇಳಕ್ಕಾಗಲ್ಲ. ಧನ್ಯವಾದ.